ಸನ್ಮಾನ್ಯ SM Krishna ಅವರವರ ಒಂದು ನಿಧನದ ವಾರ್ತೆ ಅದು ಎಲ್ಲರಿಗೂ ಕೂಡ ಬಹಳ ನೋವನ್ನು ಉಂಟು ಮಾಡಿದೆ. ಕರ್ನಾಟಕದ ಏಳಿಗೆಗೆ, ಕರ್ನಾಟಕದ ಅಭಿವೃದ್ಧಿಗೆ ಮತ್ತು ರಾಷ್ಟ್ರ ಸೇವೆಗೆ ಅವರ ಕೊಡುಗೆ ಅಪಾರ. ಬೆಂಗಳೂರು ಏನಾದರೂ ಇವತ್ತು ಬ್ರ್ಯಾಂಡ್ ಬೆಂಗಳೂರು ಆಗಿದ್ದರೆ ಅವರ ಕನಸು ಇನ್ನೇನು ಹೇಳ್ತಾ ಇದ್ರು. ಸಿಂಗಪೂರ್ ಮಾಡ್ತೇನೆ ಅಂತಕ್ಕಂಥ ಚಿಂತನೆ ಕೂಡ ಅವ್ರಿಗಿತ್ತು. ಅದೇ ರೀತಿ IT BTನಲ್ಲಿ ಇವತ್ತು ಪ್ರಪಂಚಕ್ಕೆ ಕೇಂದ್ರ ಸ್ಥಾನವಾಗಿ ಬೆಂಗಳೂರು ಬೆಳೆದಿರೋದು ಅವರಿಂದ. ಮತ್ತು ಅನೇಕ ಪ್ರಕಾರಗಳಲ್ಲಿ ವಿಧಾನಸಭೆ, ವಿಧಾನ ಪರಿಷತ್, ಲೋಕಸಭೆ, ರಾಜ್ಯಸಭೆ ಎಲ್ಲ ಕಡೆ ಕೆಲಸ ಮಾಡಿರೋದು. ಗವರ್ನರ್ ಆಗಿಯೂ ಕೂಡ ದೇಶ ಸೇವೆಯನ್ನು ಮಾಡಿರ್ತಕ್ಕಂಥ ಒಬ್ಬ ಅತ್ಯುತ್ತಮ ರಾಜಕೀಯ ಧುರೀಣರು ಮತ್ತು ಪಾರ್ಲಿಮೆಂಟೇರಿಯನ್. ಅವರ ಸಾವು ನಮಗೆ ನೋವುಂಟು ಮಾಡಿದೆ. ಕರ್ನಾಟಕಕ್ಕೆ ಮತ್ತು ದೇಶಕ್ಕೆ ಬಹಳ ನಷ್ಟ ಆಗಿದೆ. ಅವರ ನೋವನ್ನು ಮತ್ತು ದೈವದ ಅವರ ಕುಟುಂಬಕ್ಕೆ ಕೊಡಲಿ ಮತ್ತು ಅವರಿಗೆ ಚಿರಶಾಂತಿ ಸಿಗಲಿ ಅಂತ ಹಾರೈಸ್ತೇನೆ. ಸನ್ಮಾನ್ಯ SM Krishna ಅವರವರ ಒಂದು ನಿಧನದ ವಾರ್ತೆ ಅದು ಎಲ್ಲರಿಗೂ ಕೂಡ ಬಹಳ ನೋವನ್ನು ಉಂಟು ಮಾಡಿದೆ. ಕರ್ನಾಟಕದ ಏಳಿಗೆಗೆ, ಕರ್ನಾಟಕದ ಅಭಿವೃದ್ಧಿಗೆ ಮತ್ತು ರಾಷ್ಟ್ರ ಸೇವೆಗೆ ಅವರ ಕೊಡುಗೆ ಅಪಾರ. ಬೆಂಗಳೂರು ಏನಾದರೂ ಇವತ್ತು ಬ್ರ್ಯಾಂಡ್ ಬೆಂಗಳೂರು ಆಗಿದ್ದರೆ ಅವರ ಕನಸು ಇನ್ನೇನು ಹೇಳ್ತಾ ಇದ್ರು. ಸಿಂಗಪೂರ್ ಮಾಡ್ತೇನೆ ಅಂತಕ್ಕಂಥ ಚಿಂತನೆ ಕೂಡ ಅವ್ರಿಗಿತ್ತು. ಅದೇ ರೀತಿ IT BTನಲ್ಲಿ ಇವತ್ತು ಪ್ರಪಂಚಕ್ಕೆ ಕೇಂದ್ರ ಸ್ಥಾನವಾಗಿ ಬೆಂಗಳೂರು ಬೆಳೆದಿರೋದು ಅವರಿಂದ. ಮತ್ತು ಅನೇಕ ಪ್ರಕಾರಗಳಲ್ಲಿ ವಿಧಾನಸಭೆ, ವಿಧಾನ ಪರಿಷತ್, ಲೋಕಸಭೆ, ರಾಜ್ಯಸಭೆ ಎಲ್ಲ ಕಡೆ ಕೆಲಸ ಮಾಡಿರೋದು. ಗವರ್ನರ್ ಆಗಿಯೂ ಕೂಡ ದೇಶ ಸೇವೆಯನ್ನು ಮಾಡಿರ್ತಕ್ಕಂಥ ಒಬ್ಬ ಅತ್ಯುತ್ತಮ ರಾಜಕೀಯ ಧುರೀಣರು ಮತ್ತು ಪಾರ್ಲಿಮೆಂಟೇರಿಯನ್. ಅವರ ಸಾವು ನಮಗೆ ನೋವುಂಟು ಮಾಡಿದೆ. ಕರ್ನಾಟಕಕ್ಕೆ ಮತ್ತು ದೇಶಕ್ಕೆ ಬಹಳ ನಷ್ಟ ಆಗಿದೆ. ಅವರ ನೋವನ್ನು ಮತ್ತು ದೈವದ ಅವರ ಕುಟುಂಬಕ್ಕೆ ಕೊಡಲಿ ಮತ್ತು ಅವರಿಗೆ ಚಿರಶಾಂತಿ ಸಿಗಲಿ ಅಂತ ಹಾರೈಸ್ತೇನೆ. ಸನ್ಮಾನ್ಯ SM Krishna ಅವರವರ ಒಂದು ನಿಧನದ ವಾರ್ತೆ ಅದು ಎಲ್ಲರಿಗೂ ಕೂಡ ಬಹಳ ನೋವನ್ನು ಉಂಟು ಮಾಡಿದೆ. ಕರ್ನಾಟಕದ ಏಳಿಗೆಗೆ, ಕರ್ನಾಟಕದ ಅಭಿವೃದ್ಧಿಗೆ ಮತ್ತು ರಾಷ್ಟ್ರ ಸೇವೆಗೆ ಅವರ ಕೊಡುಗೆ ಅಪಾರ. ಬೆಂಗಳೂರು ಏನಾದರೂ ಇವತ್ತು ಬ್ರ್ಯಾಂಡ್ ಬೆಂಗಳೂರು ಆಗಿದ್ದರೆ ಅವರ ಕನಸು ಇನ್ನೇನು ಹೇಳ್ತಾ ಇದ್ರು. ಸಿಂಗಪೂರ್ ಮಾಡ್ತೇನೆ ಅಂತಕ್ಕಂಥ ಚಿಂತನೆ ಕೂಡ ಅವ್ರಿಗಿತ್ತು. ಅದೇ ರೀತಿ IT BTನಲ್ಲಿ ಇವತ್ತು ಪ್ರಪಂಚಕ್ಕೆ ಕೇಂದ್ರ ಸ್ಥಾನವಾಗಿ ಬೆಂಗಳೂರು ಬೆಳೆದಿರೋದು ಅವರಿಂದ. ಮತ್ತು ಅನೇಕ ಪ್ರಕಾರಗಳಲ್ಲಿ ವಿಧಾನಸಭೆ, ವಿಧಾನ ಪರಿಷತ್, ಲೋಕಸಭೆ, ರಾಜ್ಯಸಭೆ ಎಲ್ಲ ಕಡೆ ಕೆಲಸ ಮಾಡಿರೋದು. ಗವರ್ನರ್ ಆಗಿಯೂ ಕೂಡ ದೇಶ ಸೇವೆಯನ್ನು ಮಾಡಿರ್ತಕ್ಕಂಥ ಒಬ್ಬ ಅತ್ಯುತ್ತಮ ರಾಜಕೀಯ ಧುರೀಣರು ಮತ್ತು ಪಾರ್ಲಿಮೆಂಟೇರಿಯನ್. ಅವರ ಸಾವು ನಮಗೆ ನೋವುಂಟು ಮಾಡಿದೆ. ಕರ್ನಾಟಕಕ್ಕೆ ಮತ್ತು ದೇಶಕ್ಕೆ ಬಹಳ ನಷ್ಟ ಆಗಿದೆ. ಅವರ ನೋವನ್ನು ಮತ್ತು ದೈವದ ಅವರ.